ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my back our channel. ನೀವು ನೋಡ್ತಾ ಇದ್ದೀರಾ Kannada Jagattu Athani ಚಾನಲನ್ನು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಭಾರತೀಯ ಒಂದು ಅಂಚೆ ಕಚೇರಿಯ ಏನಪ್ಪ ಅಂತ ಗ್ರಾಮೀಣ ಡಾಕ್ ಸೇವಕ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನ ಆಹ್ವಾನವನ್ನು ಮಾಡಲಾಗಿತ್ತು. ಬಟ್ ಅದರ ಒಂದು ಮೆರಿಟ್ ಲಿಸ್ಟನ್ನು ಇವಾಗ ಬಿಡುಗಡೆ ಮಾಡಿರುವಂಥದ್ದು, ಓಕೆನಾ? ಕರ್ನಾಟಕದ ಒಂದು ಲಿಸ್ಟ್ ಬಂದಿರುವಂಥದ್ದು, ಹಾಗೆಯೇ ಸ್ಟೇಟ್ ವೈಸ್ ಕೂಡ ಮೆರಿಟ್ ಲಿಸ್ಟ್ ಬಂದಿರುವಂಥದ್ದು. ಇನ್ನು ನೋಡ್ತಾ ಇರ್ಬೋದು, ಪೋಸ್ಟ್ ಆಫೀಸಲ್ಲಿ ಏನಪ್ಪ ಅಂತಂದರೆ ಖಾಲಿ ಇರುವಂಥ ಒಂದು ಹುದ್ದೆಗಳಿಗೆ ಅರ್ಜಿ ಸಲ್ಲಿಸೋಕ್ಕೆ ನಿಮಗೆ ಫೆಬ್ರವರಿ 10ರಿಂದ ಮಾರ್ಚ್ 3ರವರೆಗೆ ಕಾಲಾವಕಾಶವನ್ನು ನೀಡಲಾಗಿತ್ತು. ಇವಾಗ ಏನಪ್ಪ ಅಂತಂದರೆ ನೇಮಕಾತಿ ಒಂದು ಅರ್ಹ ಅಭ್ಯರ್ಥಿಗಳ ಒಂದು ಮೊದಲವನ್ನು ಆಯ್ಕೆ ಪಟ್ಟಿಯನ್ನು ಕೂಡ ಬಿಡುಗಡೆ ಮಾಡಿರುವಂಥದ್ದು ಇಲಾಖೆಯು ಮಾರ್ಚ್ 21ರಂದು ಏನಪ್ಪ ಅಂತಂದರೆ ಬಿಡುಗಡೆ ಮಾಡಿದೆ, ಓಕೆನಾ? ಅಂದರೆ ನಿನ್ನೆಯ ದಿವಸ ಬಿಡುಗಡೆ ಮಾಡಿರುವಂಥದ್ದು. ಏನು ಮೆರಿಟ್ ಲಿಸ್ಟಲ್ಲಿ ನಿಮ್ಮ ಒಂದು ಹೆಸರು ಏನಾದರೂ ಇತ್ತಪ್ಪ ಅಂತಂದರೆ ಅಂಥವ್ರು ಏನಪ್ಪ ಅಂತಂದರೆ ದಾಖಲಾತಿ ಪರಿಶೀಲನೆಗೆ ಹಾಜರಾಗಬೇಕಾಗಿರುತ್ತೆ. ಏನು ಅದನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅಂದರೆ ಮೆರಿಟ್ ಲಿಸ್ಟಲ್ಲಿ ನಿಮ್ಮ ಒಂದು ಹೆಸರು ಇದೆಯಾ ಅಥವಾ ಇಲ್ವಾ ಅನ್ನೋದನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕೂ ಮೊದಲು ನೀವೇನಾದರೂ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಈ ಒಂದು ಭಾರತೀಯ ಏನಪ್ಪ ಅಂದ್ರೆ ಇಲ್ಲಿ GDS ಪೋಸ್ಟ್ನ ಒಂದು ಕರ್ನಾಟಕದ ಒಂದು ಲಿಸ್ಟ್ ಆಗಿರುವಂಥದ್ದು. ಇದು ಶಾರ್ಟ್ ಲಿಸ್ಟ್ ಬಿಡುಗಡೆ ಆಗಿರುವಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು. ಇದನ್ನು ಇವಾಗ ಯಾವ ರೀತಿಯಾಗಿ ಚೆಕ್ ಮಾಡೋದು ಅಂತ ನೋಡ್ತಾ ಹೋಗೋಣ ಸಂಪೂರ್ಣವಾಗಿ. ಮೊದಲಿಗೆ ನೀವು ಏನಪ್ಪ ಅಂದ್ರೆ ಬ್ರೌಸರಲ್ಲಿ GDS online ಅಂತೇಳಿ ಸರ್ಚ್ ಮಾಡ್ಕೋಬೇಕಾಗತ್ತೆ. GDS ಅಲ್ಲಿ ಅಫಿಷಿಯಲ್ ವೆಬ್ಸೈಟ್ ಇರುತ್ತೆ ನೋಡಿ. ಮೊದಲನೇದಾಗಿ GDS online ಅಂತೇಳಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾದಂಥ ಒಂದು ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದ ತಕ್ಷಣ ಇಲ್ಲಿ ನೋಡ್ತಾ ಇರ್ಬೋದು, ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇದರಲ್ಲಿ ಏನಪ್ಪ ಅಂತಂದರೆ ಇಲ್ಲಿ GDS online engagement ಅಂತ ನೋಡಿ, ನೀವು ಅಂತೇಳಿ ಒಂದು ಬಂದಿರುವಂಥದ್ದು ನೋಡಿ ರೆಡ್ ಕಲರಲ್ಲಿ. ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಓಕೆ, ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಇಲ್ಲಿ ಸ್ಟೇಟ್ ವೈಸ್ ಲಿಸ್ಟ್ ಬಂದಿರುವಂಥದ್ದು, ಓಕೆನಾ? ಇದರಲ್ಲಿ ಆಲ್ಮೋಸ್ಟ್ ಆಲ್ ಏನಪ್ಪ ಅಂತಂದರೆ ನಮ್ಮ ಕರ್ನಾಟಕದವರು ಕರ್ನಾಟಕದಲ್ಲೇ ಅರ್ಜಿ ಸಲ್ಲಿಸಿರುವಂಥದ್ದು. ಇಲ್ಲಿ ಕರ್ನಾಟಕ ಅಂತ ನೋಡಿ, ಇದರ ಮೇಲೆ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ತಕ್ಷಣ ಇಲ್ಲಿ list of short listed candidates ಅಂತ ನೋಡಿ, ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಮೆರಿಟ್ ಲಿಸ್ಟ್ ಓಪನ್ ಆಗುತ್ತೆ, ಓಕೆ. ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನೀವು ಮೆರಿಟ್ ಲಿಸ್ಟನ್ನು ನೋಡ್ಬೋದು. ಇದರಲ್ಲಿ ನಿಮ್ಮ ಒಂದು ಹೆಸರು ಏನಾದರೂ ಇತ್ತಪ್ಪ ಅಂತಂದರೆ, ನೀವೇನಾದರೂ ಸೆಲೆಕ್ಟ್ ಆಗಿದ್ರು ಅಂತಂದರೆ ನೀವು ದಾಖಲಾತಿ ಪರಿಶೀಲನೆಗೆ ಹಾಜರಾಗಬೇಕಾಗತ್ತೆ.
ಓಕೆ, ಈ ಒಂದು ಮೆರಿಟ್ ಲಿಸ್ಟಲ್ಲಿ ನಿಮ್ಮ ಹೆಸರು ಬಂದಿದ್ದು ನೀವು ಆಯ್ಕೆ ಆಗಿದ್ರಿಪ್ಪ ಅಂತಂದರೆ ನೀವೇನು ಮಾಡಬೇಕಪ್ಪ ಅಂತಂದರೆ ದಾಖಲೆಗಳನ್ನು 7/4/2025ರಂದು ಅಥವಾ ಅದಕ್ಕಿಂತ ಮೊದಲು ನೀವೇನಪ್ಪ ಅಂತಂದರೆ ತಮ್ಮ ಒಂದು ಹೆಸರುಗಳನ್ನ ಉಲ್ಲೇಖಿಸಲ ಅಂತ ಒಂದು ವಿಭಾಗೀಯ ಮುಖ್ಯಸ್ಥರು, ಅಂದರೆ ನಿಮ್ಮ ಒಂದು ಡಿವಿಷನಲ್ಲಿ ಯಾವ ಡಿವಿಷನಲ್ಲಿ ಅರ್ಜಿ ಸಲ್ಲಿಸಿರ್ತಾರ ಆ ಒಂದು ಡಿವಿಷನಲ್ಲಿ ಮುಖ್ಯಸ್ಥರು ಇರ್ತಾರೆ, ಅವರು ಏನಪ್ಪ ಅಂತಂದರೆ ಪರಿಶೀಲಿಸಬೇಕಾಗತ್ತೆ. ಓಕೆನಾ? ಏನು ಅಭ್ಯರ್ಥಿಗಳು ಏನಪ್ಪ ಅಂತಂದರೆ ನೀವು ಎಲ್ಲ ಸಂಬಂಧಿತ ದಾಖಲಾತಿಗಳಂದರೆ ಅವರು ಏನೆಲ್ಲ ದಾಖಲಾತಿಗಳನ್ನ ಕೇಳಿದ್ರು ಎಲ್ಲ ದಾಖಲಾತಿಗಳನ್ನ ಸ್ವಯಂ ದೃಢೀಕರಣ ಮಾಡಿಕೊಂಡು ಫೋಟೋ ಕಾಪಿಗಳೊಂದಿಗೆ ಅಂದರೆ 2 ಸೆಟ್ ಜೆರಾಕ್ಸನ್ನು ತೆಗೆದುಕೊಂಡು ಹೋಗಿಬಿಟ್ಟು ನೀವು ಪರಿಶೀಲನೆಗಾಗಿ ನೀವು ಏನಪ್ಪ ಅಂತಂದರೆ ನಿಮ್ಮೊಂದು ಡಿವಿಷನಲ್ಲಿ ವರದಿ ಮಾಡಬೇಕಾಗಿತ್ತು. ಓಕೆನಾ? ಇನ್ನು ಯಾವುದೇ ರೀತಿಯಾದಂಥ ಒಂದು ಹೆಚ್ಚಿನ ಮಾಹಿತಿಗಾಗಿ ಅಥವಾ ಇನ್ನಿತರ ಒಂದು ಸರ್ಕಾರದ ಯೋಜನೆಗಳ ಮಾಹಿತಿಗಾಗಿ ನಮ್ಮದೇ ಅಂತ ಒಂದು ವಾಟ್ಸಪ್ ಗ್ರೂಪು ಮತ್ತು ಟೆಲಿಗ್ರಾಮ್ ಗ್ರೂಪನ್ನು ನನ್ನ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಕೆಳಗಡೆ ಕೊಟ್ಟಿರ್ತೀನಿ. ಅಲ್ಲಿಂದನೂ ಕೂಡ ನೀವು ಜಾಯ್ನಿಂಗ್ ಆಗಿಬಿಟ್ಟು ಹೆಚ್ಚಿನ ಮಾಹಿತಿಗಳನ್ನು ಕೂಡ ಪಡೆದುಕೊಳ್ಬೋದು. ಸ್ನೇಹಿತರೆ, ಇವತ್ತಿನ ಒಂದು ಈ ಒಂದು ವಿಡಿಯೋದಲ್ಲಿ ನಿಮಗೆ ಎಲ್ಲ ಸಂಪೂರ್ಣ ಮಾಹಿತಿ ಸಿಕ್ತು ಅಂತ ಅನ್ಕೋತೀನಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.